Darshan ಗೆಳತಿ ಪವಿತ್ರ ಗೌಡರವರು ಮೋಷನ್ ಪೋಸ್ಟರನ್ನು ನೋಡಿ ಹೇಳಿದ್ದೇನು ನೋಡೋಣ ಬನ್ನಿ. Darshan ಗೆಳತಿ ಪವಿತ್ರ ಗೌಡರವರು ತುಂಬ ಬ್ಯುಸಿಯಾಗಿದ್ದು ಜುಲೈ 10ರಂದು ಕೋರ್ಟಿಗೆ ಕೂಡ ಅಟೆಂಡ್ ಮಾಡದ ಇವರು ಏನು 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 ಎತ್ತ ನೋಡೋಣ ಬನ್ನಿ. ಮೋಷನ್ ಪೋಸ್ಟರನ್ನು ನೋಡಿ Darshan ರವರ Devil ಪೋಸ್ಟರನ್ನು ನೋಡಿ ತುಂಬ ಖುಷಿಯಾಗಿದ್ದಾರೆ. ಹಾಗೂ ಇತ್ತೀಚಿನ ದಿನಗಳಲ್ಲಿ Darshan ರವರು ಥೈಲ್ಯಾಂಡ್ ಟ್ರಿಪ್ನಲ್ಲಿ ತುಂಬ ಜಾಲಿ ಮೂಡ್ನಲ್ಲಿ ಇರುವುದು ಕಾಣುತ್ತಾನೇ ಇದೆ. ಹಾಗಾಗಿ ಪವಿತ್ರ ಗೌಡರವರು ಫೋಟೋಶೂಟ್ನಲ್ಲಿ ಬ್ಯುಸಿ ಇದ್ದರೂ Darshan ರವರ Devil ಮೋಷನ್ ಪೋಸ್ಟರನ್ನು ನೋಡಿ ತುಂಬ ಖುಷಿಯಾಗಿದ್ದಾರೆ. ಈ ಚಲನಚಿತ್ರ ಮೂಡಿಬರಲು ತುಂಬ ಖುಷಿಯಾಗಿದೆ ಹಾಗೂ ಫ್ಯಾನ್ಸ್ಗಳು ತುಂಬ ಖುಷಿಯಾಗಿದ್ದಾರೆ. ಚಿತ್ರ ಚೆನ್ನಾಗಿ ಮೂಡಿಬರಲಿ ಎಂದು ಹೇಳಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ. ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ತನ್ನ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿಕೊಂಡಿದ್ದಾರೆ, ನಾನು ಪ್ರಯತ್ನ ಪಟ್ಟರೆ ಏನನ್ನು ಬೇಕಾದರೂ ಮಾಡಬಹುದು, ಪ್ರಯತ್ನವಿಲ್ಲದಿದ್ದರೆ ಏನನ್ನು ಮಾಡಲಿಕ್ಕೆ ಆಗುವುದಿಲ್ಲ ಎಂದು ಒಂದು ಪೋಸ್ಟರನ್ನು ಹಂಚಿಕೊಂಡಿದ್ದಾರೆ. ಇದನ್ನು ನೋಡಿದರೆ ಪವಿತ್ರ ಗೌಡರವರು Darshan ರವರಿಗೆ ಟಾಂಗ್ ಕೊಟ್ಟಿರುವ ರೀತಿಯಲ್ಲಿ ಇದೆ. ಅದೇಗೆಂದರೆ, ಪ್ರಯತ್ನ ಪಟ್ಟರೆ Darshan ರವರು ಏನು ಎಷ್ಟು ಚೆನ್ನಾಗಿ ಬೇಕಾದರೂ ಇದ್ದರು, ಹಾಗೆ ಇವರು ಈ ರೀತಿಯಲ್ಲಿ ಆಗಿರುವುದಕ್ಕೆ ಅವರ ಪ್ರಯತ್ನವೇ ಕಾರಣ. ಹಾಗಾಗಿ Devil ಸಿನಿಮಾ ಚೆನ್ನಾಗಿ ಮೂಡಿಬರಲಿ, ಫ್ಯಾನ್ಸ್ಗಳ ಆಸೆಯಂತೆ ತುಂಬ ಚೆನ್ನಾಗಿರಲಿ. Darshan ರವರು Devil ಚಿತ್ರಕ್ಕಾಗಿ ಶೂಟಿಂಗ್ ಹೊರಟ ಥೈಲ್ಯಾಂಡ್ನಲ್ಲಿ ಹಾಗೂ ವಿಜಯಲಕ್ಷ್ಮಿ ಅವರ ಜೊತೆ ತುಂಬ ಜಾಲಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಯಾರ್ಯಾರೆಲ್ಲ Devil ಸಿನಿಮಾಗಾಗಿ ಕಾಯುತ್ತಿದ್ದೀರಾ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಫ್ರೆಂಡ್ಸ್. Thank you.